ನಮಸ್ಕಾರ, ನ್ಯೂಸ್ ಅಟ್ 10 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಷ್ಯಾ Ukraine ಯುದ್ಧದಲ್ಲಿ ಕನ್ನಡಿಗ Naveen ಸಾವನ್ನಪ್ಪಿದ್ರು. ರಷ್ಯಾ ಶೆಲ್ ದಾಳಿಗೆ ಬಲಿಯಾಗಿರುವಂಥದ್ದು ವಿದ್ಯಾರ್ಥಿ Naveen. ಇಂದು ಅಥವಾ ನಾಳೆ Naveen ಮೃತದೇಹ ಭಾರತಕ್ಕೆ ಬರುವಂತ ಸಾಧ್ಯತೆ ಇದೆ. ನಿನ್ನೆ ಮೃತಪಟ್ಟಿದ್ರು Naveen ರಷ್ಯಾ ನಡೆಸಿದಂತ ಶೆಲ್ ದಾಳಿಗೆ. ಅವರ ಮೃತದೇಹವನ್ನ ಭಾರತಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಕುಟುಂಬದವರು, Naveen ಅವರ ಕುಟುಂಬದವರು, ಅವರ ತಂದೆ ಮತ್ತೆ ಅವರ ಸಂಬಂಧಿಕರೆಲ್ಲರೂ ಕೂಡ ಮನವಿಯನ್ನು ಮಾಡಿಕೊಂಡಿದ್ರು. ಪ್ರಧಾನಮಂತ್ರಿಗಳು ಕರೆಯನ್ನು ಮಾಡಿದಂಥ ಸಂದರ್ಭದಲ್ಲಿ, ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕರೆ ಮಾಡಿದಂಥ ಸಂದರ್ಭದಲ್ಲಿ, ಹಾಗೆ ಬಸವರಾಜ್ ಬೊಮ್ಮಾಯಿ ಅವರು ಕರೆ ಮಾಡಿದಾಗ ಅವ್ರು ಕೇಳ್ಕೊಂಡಿದ್ದು ಒಂದೇ, ನನ್ನ ಮಗನ ಶವವನ್ನಾದರೂ ತೆಗೆದುಕೊಂಡು ಬನ್ನಿ ಭಾರತಕ್ಕೆ, ನಮ್ಮ ನೆಲಕ್ಕೆ, ಯಾಕೆಂದ್ರೆ ಅಟ್ಲೀಸ್ಟ್ ಅವನನ್ನ ಜೀವಂತವಾಗಿ ಕರೆತರ್ಲಿಕ್ಕೆ ಆಗ್ಲಿಲ್ಲ ಅಂತ ಕಣ್ಣೀರನ್ನ ಹಾಕಿದ್ರು. ನನ್ನ ಮಗನನ್ನ ವಾಪಸ್ ಕರೆತರಲಾಗ್ಲಿಲ್ಲ, ಈಗ ಕನಿಷ್ಠ ಶವವನ್ನಾದ್ರೂ ತಂದ್ಕೊಡಿ ಅಂತ ಸರ್ಕಾರಕ್ಕೆ Naveen ತಂದೆ shekharappa ಜ್ಞಾನಗೌಡರ ಮನವಿ ಮಾಡಿಕೊಂಡಿದ್ದಾರೆ. Naveen ಸಾವಿಗೆ ಕಣ್ಣೀರಿಡ್ತಾ ಇದೆ ಅವರ ಕುಟುಂಬ. ಸಹೋದರ ನವೀನನ್ನ ನೆನೆದು ಕಣ್ಣೀರನ್ನ ಇಟ್ಟಿದ್ದಾರೆ ಹರ್ಷ. ಬೇಗ ಪಾರ್ಥಿವ ಶರೀರವನ್ನ ತರುವಂತೆ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಸರ್, ನಿನ್ನೆ ಪ್ರಧಾನಮಂತ್ರಿ, ನಮ್ಮ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಸಂಸದರು, MLA ಎಲ್ಲರೂ ಫೋನ್ ಮಾಡಿದ್ದಾರೆ ಸರ್. ಫೋನ್ ಮುಖಾಂತರ ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಎಲ್ಲರ ಹತ್ರನೂ ಇಷ್ಟೇ ನಾನು ಬೇಡಿಕೆ ಇಟ್ಟಿರೋದು, ನನ್ನ ಮಗನ ಜೀವಂತವಾಗಿ ದೇಶಕ್ಕೆ ಕರ್ಸ್ಕೊಳಕ್ಕಾಗಿಲ್ಲ, ಕನಿಷ್ಠ ಪಕ್ಷ ಮೃತದೇಹ ಬೇಗ ಆದಷ್ಟು ಬೇಗ ತರೋ ವ್ಯವಸ್ಥೆ ಮಾಡಿ. ಅಲ್ಲಿ ಜೊತೆಗೆ ಇನ್ನೂ ಸಾವಿರಾರು ವಿದ್ಯಾರ್ಥಿಗಳು ಇದ್ದಾರೆ ನಮ್ಮ ದೇಶದವರು, ಅವ್ರನ್ನೂ ರಕ್ಷಣೆ ಮಾಡಿ ಅವ್ರನ್ನೂ ಬೇಗ ನಮ್ಮ ದೇಶಕ್ಕೆ ವಾಪಸ್ ಕರೆಸಿ ಅಂತ ಎಲ್ಲರ ಹತ್ರ ಮನವಿ ಮಾಡಿದ್ದೇನೆ ಸರ್ ನಾನು. ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಎಲ್ಲ ವ್ಯವಸ್ಥೆ ಮಾಡಿ ಮೃತದೇಹ ಮತ್ತು ಉಳಿದ ವಿದ್ಯಾರ್ಥಿಗಳನ್ನು ವಾಪಸ್ ಕರೆಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್. ನಿನ್ನೆ ಸಾಕಷ್ಟು ಅಧಿಕಾರಿಗಳು ಮತ್ತು ರಾಜಕೀಯ ಮುಖಂಡರು ಎಲ್ಲರೂ ಬಂದಿದ್ದರು. ಫೋನ್ ಮುಖಾಂತರ ಎಲ್ಲ ಮಾಹಿತಿ ತಗೊಂಡಿದ್ದಾರೆ ಸರ್. ಎಲ್ಲರೂ ಆಶ್ವಾಸನೆ ಕೊಟ್ಟಿದ್ದಾರೆ, ಬೇಗ ಮೃತದೇಹ ತರಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್, ಅವರು ಮಾತಾಡೋ ಪರಿಸ್ಥಿತಿಲಿ ಇಲ್ಲ ಅಂತ ಹೇಳ್ತಾರೆ. ಅಷ್ಟೊಂದು ಭಯ ಆಗಿದೆ ಅವ್ರಿಗೆ, ಕಣ್ಣಾರೆ ನೋಡಿದಾರಲ್ಲ. ಸೊ ಅವ್ರಿಗೂ ತುಂಬ ಭಯದಲ್ಲಿದ್ದಾರೆ ಸರ್. ಅವ್ರು ಬಂಕರ್ ಒಳಗಡೆ ಆಚೆ ಬರ್ತಾ ಇಲ್ಲ. ಅವ್ರಿಗೂ ಊಟಕ್ಕೆ ತೊಂದರೆ ಇದೆ, ನೀರಿನ ಅಭಾವ ಇದೆ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಆಚೆ ಬರೋಕ್ಕೆ ಭಯ ಪಡ್ತಾ ಇದ್ದಾರೆ ಈ ಘಟನೆ ಆದಮೇಲೆ. ನಿನ್ನೆ ಇವನು ತಿಂಡಿ ತರಕ್ಕೆ ಹೋದವನು ಬೆಳಗ್ಗೆ ಇಷ್ಟೊತ್ತಲ್ಲಿ, ಅಂದರೆ ಅಲ್ಲಿ ಟೈಮು ಸುಮಾರು 7, 7:30 ಸುಮಾರು ಹೊರಗಡೆ, ಆವಾಗ ದುರ್ಘಟನೆ ಆಗಿದೆ ಅಂತೇಳಿ ಸರ್. ನಮ್ಮ ಸರ್ಕಾರನೋ ಅಥವಾ ನಮ್ಮ ದೇಶದ ವ್ಯವಸ್ಥೆನೋ ಸರ್, ಬೇಜಾರಂತೂ ಆಗಿದೆ. ನಾನು ಯಾರೂ ಒಬ್ಬರನ್ನು ದೋಷಿ ಅಂತ ಹೇಳೋಕ್ಕಾಗಲ್ಲ ಅದರಲ್ಲಿ.
ಬಟ್ ಮಗನ್ನ ಜೀವಂತ ಕರ್ಸೋಕ್ಕಾಗಲಿಲ್ಲ. ಅದು ಯಾರಿಂದ ತಪ್ಪಿತು ಯಾರಿಂದ ಆಗಲಿಲ್ಲ ಅನ್ನೋದು ನನಗೆ ಅರ್ಥ ಆಗಲಿಲ್ಲ ಸರ್. ಅದು ಅಂದರೆ ಟ್ರೈನಲ್ಲಿ ಅಲ್ಲಿಂದ 1200 ಕಿಲೋಮೀಟರ್ ದೂರ ಬಾರ್ಡ್ರು, ಪೋಲೆಂಡು ರೊಮೇನಿಯಾ ಬಾರ್ಡ್ರ್ ಬರಬೇಕಾದ್ರೆ 1200 ಕಿಲೋಮೀಟ್ರ್. ಅದನ್ನು ನಮ್ಮ ಸರ್ಕಾರದಿಂದ ಏನಾದ್ರು ವ್ಯವಸ್ಥೆ ಮಾಡ್ತಾರಾ ಅನ್ನೋದು ಇವ್ರು ಕಾದ್ರು ಸರ್. ಬಟ್ ಅದು ಆಗಲಿಲ್ಲ. ಕೊನೆಗೆ ಇವರೇ ರಿಸ್ಕ್ ತಗೊಂಡು ಇನ್ನು ಅನಿವಾರ್ಯ, ಅಲ್ಲಿ ನಿನ್ನೆ ತುಂಬ ಬೊಂಬಾರ್ಡಿಂಗ್ ಇದೆ, ಆದಷ್ಟು ಬೇಗ ಖಾಲಿ ಮಾಡಿ ಅಂತ ಅಲ್ಲೆಲ್ಲ ಅನೌನ್ಸ್ ಮಾಡ್ತಾರೆ. ಅದರಿಂದ ಇವರು ಅವರೇ ತಮ್ಮ ಜೀವ ರಕ್ಷಣೆಗೋಸ್ಕರ ಅವ್ರು ಪ್ರಯತ್ನ ಪಡ್ತಾಯಿದ್ರು ಏನು ಮಾಡ್ಬೋದು ಅಂತೇಳಿ. ಬಟ್ ಅಲ್ಲಿ ಸುಮಾರು ಟ್ರೈನ್ ಎಲ್ಲ ಹೋಗ್ತಾ ಇದೆ, ಆದರೆ ಅಲ್ಲಿ ಲೋಕಲ್ಸು ಹೊರಗಡೆ ಹೋಗೋ ಅವರು ತುಂಬ ರಶ್ ಇದೆ ಅಂತೆ, ನಿಂತ್ಕೊಳಕ್ಕೂ ಆಗಲ್ಲ, ಟ್ರೈನ್ ಹತ್ತೋಕ್ಕೂ ಆಗಲ್ಲ, ಕೆಲವೊಂದು ಸಾರಿ ಮಧ್ಯದಲ್ಲಿ ಗಲಾಟೆ. ಸೊ ಅದೆಲ್ಲ ಇವ್ರಿಗೆ ನ್ಯೂಸ್ ಸಿಗ್ತಾ ಇತ್ತು, ಅಲ್ಲಿ ಏನು ನಡೀತಾ ಇದೆ, ಭಯ ಇವ್ರಿಗೆ, ಹೋಗಬೇಕೋ ಇರಬೇಕೋ, ಇದ್ರೂ ಕಷ್ಟ ಹೋದ್ರೂ ಕಷ್ಟ, ಆ ಒಂದು ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿತ್ತು ಸರ್. ಅದು 4 ದಿವಸದಿಂದನೂ ಹೇಳ್ತಾ ಇದ್ರು ಅದನ್ನೆಲ್ಲ ವಿಚಾರಣ. ಹೋದರೆ ಅಲ್ಲಿ ಆ ಕತೆ, ಹೋಗದೇ ಇದ್ದರೆ ಇಲ್ಲಿ ಈ ಕತೆ, ಹೋಗೋಕ್ಕೂ ಆಗದಾನೆ ಇರೋಕ್ಕೂ ಆಗದಾನೆ ಆ ಒಂದು ಸಂದಿಗ್ಧ ಪರಿಸ್ಥಿತಿ ಇದ್ರು ಸರ್. ವರ್ಷಕ್ಕೊಂದ್ಸಲ ಬರೋಣ ಸರ್, 2 ತಿಂಗಳು ರಜೆ ಇರುತ್ತೆ. ಜೂನು ಮುಗೀತು ಅಂದರೆ ಜುಲೈ ಆಗಸ್ಟು ಅದು ಅಲ್ಲಿ ಆ್ಯನ್ಯುವಲ್ ಇದು ವೆಕೇಷನ್ ಇರುತ್ತೆ. ಸೊ ಬನ್ನಿ, ಈಗ ಜೂನು ಹೋದರೆ ಒಂದು 4ನೇ ವರ್ಷ ಮುಗಿತಾ ಇತ್ತು, ಮತ್ತೆ ಬರೋನಿದ್ದ ಅವನು. ಇವಾಗಲೂ ಅವರು ಕಾಲೇಜ್ ರಜೆ ಕೊಟ್ಟಿದ್ರೆ ಬರ್ತಾರೆ, ಬಟ್ ಅಲ್ಲಿ ಕಾಲೇಜಿನವ್ರು ರಜೆ ಕೊಡಲಿಲ್ಲ ಅವ್ರಿಗೆ. ಇಲ್ಲ, ಯುದ್ಧ ಆಗೋದು 100ಕ್ಕೆ 100 ಸುಳ್ಳು, ಆಗಲ್ಲ, ಮಾತುಕತೆ ನಡೀತಾ ಇದೆ, ನೀವು ಧೈರ್ಯವಾಗಿರಿ. ಯುದ್ಧ ಆರಂಭ ಆಗಿ ಹಿಂದಿನ ದಿವಸನೂ ಕೂಡ ಅವ್ನು ಕಾಲೇಜಿಂದ ಬಂದು ಮಾತಾಡಿದೆ, ಇವತ್ತೆಲ್ಲ ವಿದ್ಯಾರ್ಥಿಗಳು ನಾವು ಅಲ್ಲಿ ಯೂನಿವರ್ಸಿಟಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಬಟ್ ಅವ್ರು ಒಪ್ತಾ ಇಲ್ಲ, ಈ ಕಾಲೇಜ್ ನಡೆಯುತ್ತೆ, ನಾವು ಇದು ಮಾಡಲ್ಲ, ಯುದ್ಧ ಆಗಲ್ಲ, ನೀವು ಧೈರ್ಯವಾಗಿರಿ ಅಂತ ಧೈರ್ಯ ಹೇಳಿದರು. ಸೊ ಅದ್ರ ಮರು ದಿವಸ ಬೆಳಗ್ಗೆ ಅಲ್ಲಿ ಸಮಯ 4:30 5 ಗಂಟೆ ಸುಮಾರು ಬೊಂಬಾಂಗ್ ಸಲುವಿಂದ ಅವರಿಗೆ ಎಚ್ಚರಾಗಿದೆ, ಮಲಗಿದವರು ಎದ್ದು ಕೂತಿದ್ದಾರೆ ಅವಾಗ.
ಕಾಲೇಜವರು ಮಿಸ್ಗೈಡ್ ಮಾಡಿದಾರಂತೆ ಸರ್.
ಅದು ಮಿಸ್ಗೈಡು ಅಥವಾ ಅಲ್ಲಿ ವ್ಯವಸ್ಥೆನೋ ಅದನ್ನು ಹೇಳೋಕ್ಕಾಗಲ್ಲ ಸರ್, ಅದು ಯಾವ ಕಾರಣಕ್ಕೆ ಆ ಥರ ಹೇಳಿದ್ರೋ ಗೊತ್ತಾಗಿಲ್ಲ. ಅಂದರೆ ಯುದ್ಧ ಆಗಲ್ಲ ಅನ್ನೋ ಭರವಸೆ ಎಲ್ಲರಿಗೂ ಇತ್ತು, ಒಂದು ಅನಿವಾರ್ಯವಾಗಿ ಆಗಿದೆ ಅಂತ ಹೇಳ್ಬೋದು.
ಜೀವಂತವಾಗಿ ಬರ್ತಿದ್ದಾರೆ. ನಮಗೆ ಅಟ್ಲೀಸ್ಟ್ ಒಂದು ಕೊನೆ ಬಾರಿ ಅವನ್ನ ಮುಖ ನೋಡ್ಬೇಕು. ಯಾಕಂದರೆ ಅಪ್ಪ ಅಮ್ಮ ಅವರೆಲ್ಲ ಅವ್ನು ಇಲ್ಲಿಂದ ಹೋಗಿ 5-6 ತಿಂಗಳಾಯಿತು. ಅವರಾದರೂ ಕೊನೆ ಬಾರಿ ನೋಡಬೇಕು. ಯಾಕಂದರೆ ಬರೀ ಮಾತಾಡೋದು ದೂರ, ಅಷ್ಟು ದೂರ ಇದ್ದು ಮಾತಾಡ್ತಾನೂ ಸಹ 2 ನಿಮಿಷ 3 ನಿಮಿಷ ದಿನಕ್ಕೆ ಮಾತಾಡ್ತಿದ್ದಿದ್ದು ಅಷ್ಟೇ ಅವನು. ಅಲ್ಲಿ ಸರಿಯಾಗಿ ಏನು ಇಂಟರ್ನೆಟ್ ಇಲ್ಲ, ಬಂಕರ್ಗೆ ಹೋಗ್ತಾಯಿದ್ದೀವಿ ಹಾಗೆ ಹೇಗೆ ಅಂತೆಲ್ಲ ಹೇಳಿ ಸರಿಯಾಗಿ ಮಾತಾಡೋದು ಸಹ ಇಲ್ಲ. ಹಾಗಾಗಿ ನಾನೆಲ್ಲ ಮನವಿ ಮಾಡ್ಕೊಳ್ಳೋದೇನೆಂದರೆ, ಅವನ ಜೊತೆ ಇರೋವಂಥವ್ರನ್ನ ತರಲಿಕ್ಕೆ ಅಷ್ಟೊಂದು ಪ್ರಯತ್ನ ಪಡ್ತಿದ್ದೀರಾ, ಅಷ್ಟೊಂದು ಎಫರ್ಟ್ ಹಾಕ್ತಿದ್ದೀರಾ. ಜೊತೆಗೆ ಒಂದು ಆದಷ್ಟು ಬೇಗ ಮೃತದೇಹವನ್ನು ನಿಮ್ಮ ಮನೆಗೆ ಕರ್ತರಬೇಕಂತ ಎಲ್ಲರ ಹತ್ರನೂ ವಿನಂತಿ ಮಾಡ್ಕೋತೀನಿ.
ಎಲ್ಲರೂ ನಿನ್ನಿಂದ ಬರ್ತಾ
ಭರವಸೆಗಳನ್ನು ಕೊಡ್ತಾರೆ ಯಾರು.
ಅವ್ರ ಹತ್ರ ಫ್ರೀಕ್ವೆಂಟಾಗಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೋತಿದ್ವಿ ನಾವು ಹಿಂಗೆ. ಅಪ್ಪಾಜಿಯವ್ರು ಸಹ ಮಾತಾಡಿದ್ದಾರೆ ಅವ್ರ ಹತ್ರ. ಮತ್ತು ಅವರು ಏನು ಸರಿಯಾಗಿ ಹೇಳ್ತಾ ಇಲ್ಲ, ಬಾಡಿ ಇದು ಮಾರ್ಚಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಏನಿಲ್ಲ ಪ್ರಿಸರ್ವ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿಂದ ಮುಂದೆ ಭಾರತಕ್ಕೆ ಕರೆತರೋದಾಗಲಿ ಅಥವಾ ಇಲ್ಲಿಗೆ ಕರೆತರೋ ಬಗ್ಗೆ ಏನು ಗ್ಯಾರಂಟಿ ಕೊಡ್ತಾಯಿಲ್ಲ ಅವರು. ಪ್ರಯತ್ನ ಮಾಡ್ತಿದ್ದೀವಿ, ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಎಷ್ಟಾಗುತ್ತಷ್ಟು ಅವ್ರ ಮೇಲೆಲ್ಲ ಪ್ರೆಷರ್ ಹಾಕ್ತಾಯಿದ್ದೀವಿ, ದಿನ ಮಾತಾಡ್ತಿದ್ದೀವಿ. ನನಗಿಂತ ಚಿಕ್ಕವನು, 4 ವರ್ಷ ಚಿಕ್ಕವನು. ಅವ್ನು ಭಾಳ ಸಾಫ್ಟ್ ನೇಚರು ಅವನು. ಹಿಂಗೆಲ್ಲ ಎಲ್ಲ ಜೋರೆಲ್ಲ ಹೊರಗಡೆ ಎಲ್ಲ ಜಾಸ್ತಿ ಹಿಂಗೆ ಆಟ ಆಡೋದು ಆ ಥರದ್ದೆಲ್ಲ ಭಾಳ ಕಡಿಮೆ ಮೊದಲಿದ್ದನು. ಬರ್ತಾಯಿದ್ದ ಸರ್, ಎಲ್ಲ ಎಲ್ಲ ನಮ್ಮ ರಿಲೇಟಿವ್ಸ್ ಮನೆಗೆಲ್ಲ ಹೋಗ್ತಾಯಿದ್ದ ಬಂದಾಗೆಲ್ಲ. ಪ್ರತಿ ವರ್ಷ ಬರ್ತಾಯಿದ್ದ. ಒಂದು ತಿಂಗಳು ಅಥವಾ 2 ತಿಂಗಳು ವರ್ಷದ ರಜೆ ಇದ್ದಾಗ ಬರ್ತಾಯಿದ್ದ. ಸುತ್ತಮುತ್ತ ಎಲ್ಲಾರು ನಮ್ಮ ರಿಲೇಟಿವ್ಸ್ ಗ್ರಾಮದಲ್ಲಿ ಬೇರೆ ಬೇರೆ ಊರಿಗೆಲ್ಲ ಹೋಗಿ ಬರ್ತಿದ್ದ. ಅವನು ಓದಿದ್ದೆಲ್ಲ ನಂಜನಗೂಡಲ್ಲಿ, ಅಲ್ಲಿಗೂ ಸಹ ಅವ್ರ ಫ್ರೆಂಡ್ಸ್ ಮೊನ್ನೆಯೂ ಸಹ
ಸಂಬಂಧಪಟ್ಟಂಗೆ ಬೇಗ
ಹರ್ಷ ಮತ್ತು Naveen ಇಬ್ಬರು ಅಣ್ಣ ತಮ್ಮ ಅಲ್ಲ, ಗೆಳೆಯರಾಗೇ ಇದ್ರು ಅಂತ.
ಮೊನ್ನೆ ತನಕ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ನಂಜನಗೂಡಿಗೆಲ್ಲ ಹೋಗಿ ಅವ್ರ ಹತ್ರ ಮಾತಾಡ್ಸ್ಕೊಂಡಿದ್ದೆ ಎಲ್ಲ. ಬರ್ತೀನಿ ಅಂತ ಜೀವಂತವಾಗಿ ಬರ್ತಿದ್ದಾರೆ.
ಇನ್ನು ಈ ಕುರಿತಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ Naveen ಅವರ ಮಾವ ರಾಜಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ರಾಜಶೇಖರ್ ಅವರೇ.
ಹಾಂ, ನಮಸ್ಕಾರ.
ಸರ್, ತುಂಬಾ ನೋವಲ್ಲಿದ್ದಾರೆ ಎಲ್ಲರೂ ಕೂಡ, ನೀವು ಸೇರಿದಂತೆ ನಿಮ್ಮ ಕುಟುಂಬದವರೆಲ್ಲರೂ ಕೂಡ.
ಹೌದು.
Naveen ಅವರ ಮೃತದೇಹವನ್ನ ಕರೆತರುವಂತ ನಿಟ್ಟಿನಲ್ಲಿ ಏನ್ ಹೇಳ್ತಾ ಇದ್ದಾರೆ?
ಈಗ ಸದ್ಯ ಇನ್ನೂ ಯಾರೋ ಬಂದಿಲ್ಲ ರೀ. ನಿನ್ನೆ ಹೇಳಿದ್ದು ಇನ್ನೊಂದು 2-3 ದಿವಸದಲ್ಲಿ ತರಿಸ್ತಾರೆ ಅಂತ ಭರವಸೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಇನ್ನೂ ಯಾರೂ ಬಂದಿಲ್ಲ, ಏನು ಮಾತಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು 2-3 ದಿವಸದೊಳಗೆ ತರಿಸೋ ವ್ಯವಸ್ಥೆ ಮಾಡ್ತೇವೆ ಅಂದಿದ್ದಾರೆ.
ಹ್ಮ್ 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 ಹ್ಮ್
ನೋಡೋಣ, ಈಗ ಮುಖ್ಯಮಂತ್ರಿಗಳು ಬರ್ತಾರೆ ಅಂದಿದ್ದಾರೆ.
ಹ್ಮ್ ಹ್ಮ್
ಬಂದ ಮೇಲೆ ನಮಗೆ ವಿಷಯ ಗೊತ್ತಾಗುತ್ತೆ.
ಹ್ಮ್ ಹ್ಮ್ Naveen ಸಾಯೋದಕ್ಕೂ ಮುಂಚೆ ಪ್ರತಿದಿನನೂ ಕೂಡ ಅಲ್ಲಿ ವಾರ ಶುರು ಆದ್ಮೇಲೆ ಡೈಲಿ ಫೋನ್ ಮಾಡ್ತಿದ್ರ ಸರ್?
ಹಾಂ, ಡೈಲಿ ರಾತ್ರಿ ಮಾಡೋಣ, ಬೆಳಗ್ಗೆನೂ ಮಾಡೋಣ.
ಹ್ಮ್ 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 ಹೇಗಿದೆ ಪರಿಸ್ಥಿತಿ ಅಂತ ಹೇಳ್ತಾ ಇದ್ರಾ?
ಹಾಂ, ಎಲ್ಲ ಚೆನ್ನಾಗಿ ಮಾತಾಡಂತೆ, ಎಲ್ಲ ಇಲ್ಲಿ ಏನೋ ತೊಂದರೆ ಇಲ್ಲ, ಆರಾಮದಾರೆ ಅಂತಂದು ಹೇಳ್ತಿದ್ರು ಫೋನ್ ಮಾಡಿ.
ಹ್ಮ್ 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 ಹ್ಮ್
ನಿನ್ನೆ ಬೆಳಗ್ಗೆ 10:30ಗೆ ಲಾಸ್ಟ್ ಕಾಲ್ ಮಾಡಿದ್ರು.
ಹ್ಮ್ ಹ್ಮ್ ಅವ್ರ ತಂದೆಗೆ ಕರೆ ಮಾಡಿ updates ಅನ್ನ ನೀಡ್ತಾ ಇದ್ರು, ಇಲ್ಲಿ ಹೇಗಿದೆ, ನಮ್ಮನ್ನ ಕರೆಸ್ಕೊಳ್ಳಿ ಅಂತ ಏನಾದ್ರು ಅಳ್ತಾ ಇದ್ರಂತ?
ಹಾಂ, ಅದ ನಾವು ಬರ್ತದವಿ, ಸ್ವಲ್ಪ ಇದು ಆದ್ರೆ ನಮಗೆ ಬರೋಕೆ ಇನ್ನೂ ಇದು ಆಗ್ತಾ ಇಲ್ಲ ಅಂತಂದು ಹೇಳ್ತಿದ್ದ.
ಹ್ಮ್ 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 ಹ್ಮ್
ಆ ಥರ ತೊಂದರೆ ಏನಿಲ್ಲ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಹೇಗಿದ್ದಿದ್ರು Naveen? ಹೇಗಿದ್ದಿದ್ದು? ನಿಮ್ ಜೊತೆ ಎಲ್ಲ ಹೇಗಿರ್ತಾ ಇದ್ರು?
ನಮ್ಮ ಜೊತೆಲೇ ಕ್ಯಾಶುಯಲ್ ಆಗಿ ಫ್ರೆಂಡ್ ಸರ್ಕಲ್ ಇದ್ದಂಗೆ ಇದ್ವಿ ನಾವು, ರಿಲೇಷನ್ ಅನ್ನೋ ಥರನೇ ಇದ್ದಿಲ್ಲ,
ಹ್ಮ್ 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 ಸಾಕಷ್ಟು ಬಾರಿ Naveen ಅವರ ತಂದೆ ಅಲ್ಲಿನ MPಗೆ ಎಲ್ಲ ಕರೆಯನ್ನೇ ಮಾಡಿದ್ರಂತೆ, ನಮ್ಮ ಮಗನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ವಾಪಸ್ ಕರ್ಕೊಂಡು ಬನ್ನಿ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ರಂತೆ.
ಚೆನ್ನಾಗಿದ್ವಿ. ಅವಾಗ ಯಾರು
ರೆಸ್ಪಾಂಡ್ ಕೂಡ ಮಾಡ್ತಿರ್ಲಿಲ್ವಂತೆ ಸಂಸದರು.
ಅವಾಗ ಯಾರು ರೆಸ್ಪಾನ್ಸ್ ಮಾಡಲಿಲ್ಲ. ನಿನ್ನೆಲ್ಲ ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ಹುಬ್ಳಿಗೆಲ್ಲ ಹೋಗಿ ಎಲ್ಲರಿಗೂ ಕೇಳಿದ್ರು, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಿನ್ನಿಂದ ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಚಳಗೇರಿಯಿಂದ ಹೋಗಿದ್ದು ಒಬ್ರೇನಾ ರಾಜಶೇಖರ್ ಅವರೇ Naveen?
ಇಲ್ಲ, ಮೂವರು ಹೋಗ್ಯಾರ.
3 ಜನ ಹೋಗಿದ್ದಾ?
ಹ್ಞೂ.
ಅವರೆಲ್ಲ ಒಂದೇ ಬ್ಯಾಚಾ, Naveen ಬ್ಯಾಚನಾ?
ಇಲ್ಲ, ಒಬ್ಬನು ಜೂನಿಯರ್ ಇವರಿಂದ, ಇನ್ನು ಇವರಿಂದ 60.
ಹ್ಮ್ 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 ಟೋಟಲ್ ಆಗಿ 3 ಜನ ಹೋಗಿದ್ರು ಆ ಊರ್ನವ್ರೇನೆ.
ಹ್ಞೂ ರೀ.
ಎಲ್ಲ ಏನ್ ಸಂಬಂಧಿಕರಾ?
ಏ ಅಲ್ರಿ, ಬೇರೆ ಬೇರೆ.
ಹ್ಮ್ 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 ಅಂದ್ರೆ ನಮಗ್ ಬಂದಿದ್ದ ಮಾಹಿತಿ ಪ್ರಕಾರ Naveen 4th year ಬೇರೆ ಆಗಿದ್ರಲ್ಲ, ಅವ್ರೆಲ್ಲರ ಜವಾಬ್ದಾರಿ ಬೇರೆ ಇವರೇ ತಗೊಂಡಿದ್ರು.
ಹಾಂ, ನವೀನ ಇನ್ನೊಂದು.
ಅವ್ರಿಗೆ ಹೊರಗಡೆ ಬರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ನವೀನೇ ಏನಾದ್ರೂ ತರಬೇಕು ಅಂದ್ರು ಹೊರಗಡೆ ಹೋಗಿ ತೆಗೆದುಕೊಂಡು ಬರ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು, ಹೌದಾ?
ಹೌದು ರೀ, ಅದು ನಿನ್ನೆ ಬೆಳಗ್ಗೆ ಮತ್ತು ಅವ್ರ ಅಡುಗೆ ತಿನ್ನಕ್ಕೆ ಏನನ್ನಕ್ಕೆ ತರಕ್ಕೆ ಹೋದಾಗ ಆ ಥರ ಆಗಿದೆ.
ಹ್ಮ್ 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 Naveen ಓದಿದ್ದೆಲ್ಲ ಎಲ್ಲಿ ಸರ್?
ಅವ್ರು ನಂಜನಗೂಡಿನಲ್ಲಿ ಹೋಗಿದ್ರು.
ನಂಜನಗೂಡಲ್ಲಿ PUC ವರ್ಗು.
ಹಾಂ.
ಅಲ್ಲಿ ನಂಜನಗೂಡಲ್ಲಿ ಏನಕ್ಕೆ ಓದಿದ್ದು ಅಲ್ಲಿ?
ಅಂದ್ರೆ ಮಾವರು ಅಲ್ಲಿ ಒಂದು ಕಂಪ್ನಿ ಒಳಗೆ ಡ್ಯೂಟಿ ಮಾಡ್ತಿದ್ರು, ಕೆಲಸ
ಹ್ಮ್ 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 ಹ್ಮ್
SITM ಒಳಗೆ ಕೆಲಸ ಮಾಡ್ತಿದ್ರು, ಹಂಗಾಗಿ ಅಲ್ಲೇ ಹೋಗಿದ್ರು.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿ ಓದಿದ್ರಂತೆ. PCMBಲಿ ಅವರು 97%ವರೆಗೂ ಇತ್ತಂತೆ PCBನಲ್ಲಿ.
ಹ್ಞೂ. ಹ್ಞೂ ರೀ.
ಇಲ್ಲಿ ನೀಟಲ್ಲಿ ಅವ್ರಿಗೆ ತುಂಬಾ ಟ್ರೈ ಮಾಡಿದ್ರು ಸಿಕ್ಲಿಲ್ಲ. ಆ ಕಾರಣಕ್ಕೋಸ್ಕರನೇ ಅವ್ರನ್ನ Ukraine ಇಗೆ ಕಳಿಸಿದ್ದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು.
ಇಲ್ಲಿ ಸೀಟ್ ಸಿಗಲಿಲ್ಲ ಕಾರಣಕ್ಕೆ ಅಲ್ಲಿ ಹೋಗಿದ್ರು. ಇಲ್ಲಿ ಪೇಮೆಂಟ್ ಸೀಟ್ ಅಂದ್ರೆ 90 ಲಕ್ಷ ತನಕ ಹೋದ್ರು.
ಹ್ಮ್ ಹ್ಮ್ ಪಾಪ 97% ತೆಗೆದ್ರು ಸಿಗ್ಲಿಲ್ಲ ಅನ್ನೋದೇ ದುರಂತ ಇದು.
ಹ್ಞೂ ರೀ.
ಹ್ಮ್ ಹ್ಮ್
ಇಲ್ಲೇ ಸಿಕ್ಕ ಅವನು ಈ ಥರ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಅವ್ರ ಅಣ್ಣ ಏನ್ ಮಾಡಿದ್ದಾರೆ ರಾಜಶೇಖರ್ ಅವರೇ?
ಅವರು MSc Agri ಈ PhD ಮಾಡ್ತಾರೆ.
ಹ್ಮ್ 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 ಅವರೆಲ್ಲಿ ಬೆಂಗಳೂರಲ್ಲಿ ಇದ್ದಾರಾ ಅಥವಾ ಊರಲ್ಲೇ ಇದ್ದಾರಾ?
ಹಾಂ, ಬೆಂಗಳೂರಲ್ಲಿ ಇದಾರೆ. ಈಗ 2 ದಿವಸ ಆಯ್ತು ಬಂದು.
ಹ್ಮ್ ಹ್ಮ್ ಅವ್ರ ವಿಷಯ ಗೊತ್ತಾದ್ಮೇಲೆ ಬಂದಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅಡ್ವಾನ್ಸಾಗೆ ರಜೆ ಇತ್ತಂದು ಬಂದಿದ್ರು.
ಹ್ಮ್ ಹೌದಾ, ಓಕೆ. ಯಾರ್ಯಾರಿದ್ದಾರೆ Naveen ಅವ್ರ ಮನೇಲಿ?
ನವೀನ, ಅವ್ರ ಅಪ್ಪ ಅಮ್ಮ, ಅವ ಇನ್ನೊಬ್ಬ ಅಣ್ಣ.
ಹಾಂ, ಪಾಪ ತಾಯಿಗೆ ತಡ್ಕೊಳ್ಳೋದಕ್ಕೂ ಆಗಿರೋಲ್ಲ ಈ ಆಘಾತವನ್ನ.
ಹೌದು
ಸಮಾಧಾನ ಮಾಡೋದೇ ದೊಡ್ಡ ಸವಾಲಂತ ಕಾಣಿಸುತ್ತೆ ಈಗ ಅವ್ರ ತಾಯಿನ.
ಹೌದು. ಹಾಂ.
ಹ್ಮ್ ಹ್ಮ್ ಓಕೆ, ಮತ್ತೆ ಯಾರು ಬಂದಿದ್ರು?
ಇಲ್ಲೇ ಶಿವರಾಮ್ ಹೆಬ್ಬಾರು, ಉದಾಸಿ ಅವರು ಬಂದಿದ್ರು.
ಹ್ಮ್ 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 ಬಂದು ಸಮಾಧಾನ ಹೇಳ್ತಾ ಇದ್ದಾರೆ, ಈಗ ಬಂದ್ಬಿಟ್ಟು ಸಾಂತ್ವನ ಹೇಳ್ತಿದ್ದಾರೆ.
ಹೌದು.
ಹ್ಮ್ ಓಕೆ, thank you Rajashekhar ಅವರೇ News18 ಜೊತೆ ಮಾತನಾಡಿದ್ದಕ್ಕೆ.
ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ